ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗೇರಿ. ರೈಲ್ವೆಗೆ ಹೋಯಿತು ಅಲೆಮಾರಿಗಳ ಬದುಕು. ಬಡತನ ಮುಕ್ತ ರಾಷ್ಟ್ರ ನಿರ್ಮಾಣಕ್ಕಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಕೋಟಿ ಕೋಟಿ ಹಣ ಬಿಡುಗಡೆ ಮಾಡಿ ಶಾಶ್ವತ ಸೂರು ಕಲ್ಪಿಸಲು ಮುಂದಾಗುತ್ತಿವೆ. ಮತ್ತೊಂದೆಡೆ ಅಭಿವೃದ್ಧಿ ಹೆಸರಿನಲ್ಲಿ ಅದೇ ಬಡ ಸಮುದಾಯಗಳನ್ನು ಬೀದಿಗೆ ತಳ್ಳುತ್ತಿರುವುದು ವಿಪರ್ಯಾಸವೇ ಸರಿ. ಹೌದು ವೀಕ್ಷಕರೇ, ಕುಷ್ಟಗಿ ನಗರದ 1ನೇ ವಾರ್ಡ್ ಕೃಷ್ಣಗಿರಿ ಕಾಲೋನಿ ಸಂತ ಶಿಶುನಾಳ್ ಶರೀಫ್ ನಗರ ಪ್ರದೇಶದ ವ್ಯಾಪ್ತಿಯಲ್ಲಿ ಗದಗವಾಡಿ ರೈಲು ಮಾರ್ಗ ಯೋಜನೆಯಡಿ 2017ರಲ್ಲಿ ಸರ್ಕಾರ ಕುಷ್ಟಗಿ ಗದಗವಾಡಿ ಹೊಸ ರೈಲು ಮಾರ್ಗ ಹಾಗೂ ಹೊಸ ನಿಲ್ದಾಣ ಪ್ಲಾಟ್ಫಾರ್ಮ್ ನಿರ್ಮಾಣಕ್ಕೆ ಮುಂದಾಯಿತು. ಹೀಗಾಗಿ ತನ್ನ ವಿಸ್ತೀರ್ಣ ವ್ಯಾಪ್ತಿಯ ಕರ್ನಾಟಕ ಪ್ರದೇಶ ಕೈಗಾರಿಕಾ ಅಭಿವೃದ್ಧಿ ಇಲಾಖೆ ಭೂ ಸ್ವಾಧೀನಕ್ಕೆ ಜಿಲ್ಲಾಡಳಿತ ಅನುಮತಿ ನೀಡಿತು. ಭೂ ಸ್ವಾಧೀನಕ್ಕೊಳಪಡುವ ಪ್ರದೇಶದಲ್ಲಿ 36 ವಾಸದ ಮನೆಗಳು, ಶಾಲೆ, ಅಂಗನವಾಡಿ ಕೇಂದ್ರವಿದ್ದು, ಮನೆ ಕಳೆದುಕೊಳ್ಳುವವರಿಗೆ ಸರ್ಕಾರದಿಂದ ಪರಿಹಾರ ಮೊತ್ತ ಸಹ ಕೊಡಲಾಯಿತು. ಆದರೆ ಮನೆ ಕಳೆದುಕೊಳ್ಳುವವರೆಲ್ಲರೂ ಅಲೆಮಾರಿ ಜನಾಂಗದವರಾಗಿದ್ದಾರೆ. ಅವರಿಗೆಲ್ಲ ಒಂದೆಡೆ ಸೂರು ಕಲ್ಪಿಸಲು ಸರ್ಕಾರ ನಿವೇಶನ ಒದಗಿಸಿ ಆಶ್ರಯ ಮನೆಗಳನ್ನು ನಿರ್ಮಿಸಿ ಕೊಟ್ಟಿತ್ತು. ಕೆಲವರು RCC ಮನೆಗಳನ್ನು ಕಟ್ಟಿಸಿಕೊಂಡಿದ್ದರು. ದಶಕ ಕಳೆಯುವುದರೊಳಗೆ ಸರ್ಕಾರ ಈ ಹೊಸ ರೈಲು ಮಾರ್ಗ ಗದಗವಾಡಿ ರೈಲ್ವೆ ಯೋಜನೆ ಜಾರಿಗೆ ತಂದು ಮನೆಗಳನ್ನು ಕಿತ್ತುಕೊಂಡು ಮತ್ತೆ ಬೀದಿಗೆ ತಂದಿದೆ. ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಇಂದು ರೈಲ್ವೆ ಇಲಾಖೆ ಸರ್ವೆ ಪ್ರಕಾರ ಭೂ ಸ್ವಾಧೀನಕ್ಕೊಳಪಡುವ ಪ್ರದೇಶದ ಮನೆಗಳ ತೆರವುಗೊಳಿಸಲು ಸ್ಥಳೀಯ ಪುರಸಭೆ ಅಧಿಕಾರಿಗಳು ಮುಂದಾಗಿದ್ದಾರೆ. ಪುರಸಭೆ ಸಿಬ್ಬಂದಿ ಕ್ರೇನ್ ಯಂತ್ರ ಮೂಲಕ ಭೂ ಸ್ವಾಧೀನಕ್ಕೊಳಪಡುವ ಮನೆಗಳನ್ನು ತೆರವುಗೊಳಿಸುತ್ತಿದ್ದಾರೆ. ಸಣ್ಣ ಸಣ್ಣ ಮಕ್ಕಳನ್ನು ಕಟ್ಟಿಕೊಂಡ ಮಹಿಳೆಯರು ಮನೆ ಸಾಮಗ್ರಿಗಳನ್ನು ಶಾಲಾ ಆವರಣದಲ್ಲಿ, ಬಯಲು ಪ್ರದೇಶಗಳಲ್ಲಿ ಜಮಾವಣೆ ಮಾಡುತ್ತಿರುವ ದೃಶ್ಯ ಮನ ಕಲಕುವಂತಿತ್ತು. ಸ್ವಂತ ಮನೆಗಳನ್ನು ಕೆಡವುತ್ತಿರುವುದನ್ನು ನೋಡುತ್ತಿರುವ ಶಾಲೆಯ ಕಟ್ಟೆ ಮೇಲೆ ಕುಳಿತ ಮಕ್ಕಳ ಸಪ್ಪೆ ಮುಖ ನೋಡುಗರ ಕಣ್ಣಂಚು ತೇವಗೊಳಿಸಿತು. ಮನೆ ಕಳೆದುಕೊಂಡವರಿಗೆ ಸರ್ಕಾರ ಕೊಟ್ಟ ಪರಿಹಾರ ಯಾವ ರೀತಿಯಾಗಿದೆ ಎಂದರೆ, ಅಂಗಿ ಕೊಟ್ಟು ಚಡ್ಡಿ ಕಸಿದಂತಿದೆ. ಅಲೆಮಾರಿ ಜನಾಂಗ ನಮ್ಮ ಬದುಕು ರೈಲ್ವೆಗೆ ಹೋಯಿತು ಎಂದು ಕಣ್ಣೀರು ಹಾಕುತ್ತಿದ್ದಾರೆ. ಮನೆ ಕಳೆದುಕೊಂಡವರಿಗೆ ಸರ್ಕಾರ ಕೊಟ್ಟ ಪರಿಹಾರ ಎಷ್ಟೆಂದರೆ, ಒಂದು ಮನೆಗೆ 80,000 ರೂಪಾಯಿಯಿಂದ 4 ಲಕ್ಷ ರೂಪಾಯಿಗಳವರೆಗೆ ಮಾತ್ರ.
ಸದ್ಯಕ್ಕೆ ಕುಷ್ಟಗಿ ನಗರದಲ್ಲಿ 30-40 ಸೈಜಿನ ಒಂದು ಖಾಲಿ ನಿವೇಶನ ಪಡೆಯಬೇಕಾದರೆ ಕನಿಷ್ಠ 15ರಿಂದ 20 ಲಕ್ಷ ರೂಪಾಯಿಗಳವರೆಗೆ ಬೇಕು. ಅಲೆಮಾರಿ ಜನಾಂಗಕ್ಕೆ ಸರ್ಕಾರ ಕೊಟ್ಟ ಪರಿಹಾರದಿಂದ ಮನೆ ಕಟ್ಟುವುದು ಕನಸಿನ ಮಾತು. ಖಾಲಿ ನಿವೇಶನ ಪಡೆಯುವುದು ಸಾಧ್ಯವೇ? ಈ ಕುರಿತು ಅಲೆಮಾರಿ ಜನಾಂಗದ ಯುವಕ ಕೃಷ್ಣ ಸರ್ಕಾರವನ್ನು ಪ್ರಶ್ನಿಸಿದರು. ಹೆಚ್ಚಿನ ಪರಿಹಾರ ಕಲ್ಪಿಸಿ ಎಂದು ಜಿಲ್ಲಾಧಿಕಾರಿಗಳಿಗೆ ಸಾಕಷ್ಟು ಬಾರಿ ಮನವಿ ಪತ್ರ ಸಲ್ಲಿಸಿದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದರು.
ಸರ್, ತಮ್ಮ ಹೆಸರು ಹೇಳ್ರಿ.
ಸರ್, ನನ್ನ ಹೆಸರು ಆಂಜನೇಯ ಅಂತೇಳಿ, ಬುಡಗ ಜಂಗಮು.
ಈಗ ಎಷ್ಟು ದಿನ ಆಯ್ತು ಈ ಕಾರ್ಯಾಚರಣೆ ಆರಂಭ ಮಾಡೋದು? ಈ ಮುಂಚೆ ತಮ್ಗೆ ಗಮನಕ್ಕಿತ್ತ?
ಸರ್, ಗಮನಕ್ಕಿತ್ತು. 2008ರಲ್ಲಿ ರಾಜ್ಯ ಸರ್ಕಾರನೇ ಕಟ್ಟಿಕೊಟ್ಟು ಇವು ಅದೇ ರಾಜ್ಯ ಸರ್ಕಾರ 2025ರಲ್ಲಿ ಈ ರೀತಿ ಇದೆ. ಚೇಂಜ್. ಕೆಲವು ಮಂದಿ ಇನ್ನೂ ಒಂದು ಏನಿದೆ ಸರ್, ಇದು 2 ವರ್ಷದಿಂದ ತನಿಖೆ ನಡೀತಾ ಇದ್ದೇನೆ ಇದೆ. ನಮ್ಮದು ಗಮನಕ್ಕಿದೆ. ಆಫೀಸರ್ನು ಹೇಳಿದ್ದಾರೆ, ಪುರಸಭೆದವರು ಎಲ್ಲರೂ ಅವ್ರ ಜಾಗ್ರತೆಯಲ್ಲಿ ಹೇಳಿದ್ದಾರೆ, DC ಅವ್ರನ್ನು ಬಂದು ಹೇಳಿದ್ದಾರೆ. ನಮ್ಗೆ ಅದ್ರ ಪ್ರಶ್ನೆ ಬಂದಿಲ್ಲ ಸರ್. ಇವು ಸಣ್ಣ ಪುಟ್ಟ RCಸ್ಗಳಿಗೆ ಇವೆಲ್ಲ ದೊಡ್ಡ ದೊಡ್ಡ ಮನೆಗಳು ಕಟ್ಟಿರ್ತಾರೆ ಸರ್. ಸಣ್ಣ ಪುಟ್ಟ ಅಮೌಂಟ್ಗೆ ಮನೆಗೆ 4,40,000 ರೂಪಾಯಿ ಕೊಟ್ಟಿದ್ದಾರೆ. ಬರೀ ಮನೆಗೆ ಬರೀ 3 ಲಕ್ಷ ರೂಪಾಯಿ ಕೊಟ್ಟರು ಸರ್. ಅದರಲ್ಲಿ ಕೆಲವು ಮಂದಿ 136 ಮನೆಗಳಲ್ಲಿ ಕೆಲವು 4-5 ಮನೆಗಳಿಗೆ ಬರೀ 80,000, 70,000 ಸರ್, 2 ಲಕ್ಷ ಕೊಟ್ಟರು ಸರ್. ಇವಾಗ ಬಿಳ್ಸಕ್ ಬಂದಿದ್ರೆ ನಾವು ಯಾರಿಗೆ ಹೇಳ್ಕೋಬೇಕು?
ಈಗ ತಾವು ಏನಾದ್ರು ಬೇಡಿಕೆ ಇಟ್ಟಿದ್ರ ಹೆಚ್ಚಿನ ಪರಿಹಾರಕ್ಕೆ ಏನಾದ್ರು?
ಇಲ್ಲ ಸರ್, ನಾವು ಅವ್ರ ಸರ್ಕಾರಕ್ಕೆ ನಾವು ಚಿರಋಣಿಯಾಗಿ ನಾವು ಕೆಲಸ ಮಾಡೀವಿ. ಬಟ್ ಅವ್ರಿಗೆ ತಿಳಿಬೇಕು, ನಮ್ಗೇನು ಹಿಂದಿಲ್ಲ ಮುಂದಿಲ್ಲ, ನಾವೆಲ್ಲ ಅಲೆಮಾರಿಗಳು, ಓದಿಲ್ಲ, ಇದ್ರ ಬಗ್ಗೆ ಕಾನೂನು ಬಗ್ಗೆ ಏನೂ ಗೊತ್ತಿಲ್ಲ. ಬಟ್ ನಮ್ಗೆ ಅವ್ರು ಏನು ಹೇಳಿದ್ರೆ ನಾವು ಕೇಳಬೇಕಾಗುತ್ತಾ. ನಮ್ಗೆ ಸಡನ್ ಆಗಿ ರೈಲ್ವೆದವ್ರು ಹಾಕೊಂಡ ಅಂದ್ರು, ಮಾಡಿ ಕೊಟ್ಟಿವಿ. ನಮಗೂ ಗೊತ್ತಿಲ್ಲ ಸ್ಟಾರ್ಟಿಂಗ್ನಲ್ಲಿ. ಬಟ್ ಇವಾಗ ಇದ್ರ ಮೇಲೆ ಯಾಮೋ ಇದೆ, ಪ್ರೀತಿ ಇದೆ, ಅಭಿಮಾನ ಇದೆ ನಮಗೆ. ಏರಿಯಾ ಬಿಟ್ಟು ಕೊಡಕ್ಕೆ ಸಣ್ಣ ಸಣ್ಣ ಹುಡುಗ್ರನ್ನ ಎಲ್ಲ ರೀತಿಯಲ್ಲಿ ಬಿಟ್ಟು ಹೋಗೋಕೆ ನಮಗೆ ಒಂಥರ ಆಗಿದೆ. ಸಾಲಿನೂ ಇದೆ. ಬಟ್ ಇದಕ್ಕೆ ಅವರೇ ಗಮನಕ್ಕೆ ತಿಳಿದು ದೇವರಾಗ್ಲಿ ಎಲ್ಲ ಅವರೇ A to Z.
ಈ ಹೆಚ್ಚಿನ ಪರಿಹಾರ ಅವ್ರು ಕಲ್ಪಿಸ್ಬೇಕು, ಒಂದು ಸೂರ್ಯ ವ್ಯವಸ್ಥೆ ಕಲ್ಪಿಸ್ಬೇಕು ಅಂತ ತಾವೇ.
ನಮ್ಗೆ ಸೂರ್ಯ ವ್ಯವಸ್ಥೆ ಕಲ್ಸ್ಕೊಡ್ಬೇಕು ಸರ್.
ಈಗ ಎಷ್ಟು ಕುಟುಂಬಗಳಿಗೆ ಈ ರೀತಿ ಹೊರಗೆ
ಸರ್, 36 ಇದೆ ಸರ್, 36 ಕುಟುಂಬಗಳೇ. ಈ 36 ಕುಟುಂಬದಲ್ಲಿ ಸರ್ ಒಂದು 5-6 ಕುಟುಂಬಗಳಿಗೆ ಅಮೌಂಟ್ ಬಹಳ ಕಡಿಮೆ ಬಂದಿದೆ ಪರಿಹಾರ. ಬರೀ 81,000 ರೂಪಾಯಿ ಬಂದಿದೆ ಸರ್. DC ಅವ್ರಿಗೆ 2,000 ಲೆಟರ್ನು ಮಾಡಿದ್ದೀವಿ ಸರ್. ಇದು ರೈಲ್ವೆದವ್ರಿಗೂ ಇದು ಬರೀ 81,000 ರೂಪಾಯಿ ಒಂದು ಬರೀ ಪ್ಲಾಟ್ ಬರೋದು ಸರ್. ಬರೀ 81,000 ರೂಪಾಯಿ ಕೊಟ್ಟು ಇವಾಗ ಬಿಳ್ಸಕ್ ಬಂದಿದ್ದಾರೆ. ನಾವು ಯಾರಿಗೆ ಹೇಳ್ಕೆ ನಾನು?
ತೆರವು ಕಾರ್ಯಾಚರಣೆ ಕುರಿತು ಮಾಹಿತಿ ನೀಡಿದ ಪುರಸಭೆ ಮುಖ್ಯಾಧಿಕಾರಿ ಧರಣೇಂದ್ರ ಕುಮಾರ್ ಅವರು,
ಕಾರ್ಯಾಚರಣೆ ಯಾವಾಗಿಂದ ಆರಂಭ ಆಗಿತ್ತು ಸರ್? ಏನ್ ಕಾರಣ?
ಸರ್, 2017ರಲ್ಲಿ ರೈಲ್ವೆ ಇಲಾಖೆಗೆ ಇದು ಅಕ್ವೈರ್ ಆಗಿದೆ. ಸುಮಾರು ವರ್ಷದಿಂದ ಇವರು ಪರಿಹಾರನ ಆಲ್ರೆಡಿ ಪಡೆದಿದ್ದಾರೆ ಸಂಬಂಧಪಟ್ಟ ಇಲಾಖೆಯಿಂದ. ಸೊ ಇದನ್ನು ತೆರವುಗೊಳಿಸಲಿಕ್ಕೆ ಸುಮಾರು ವರ್ಷದಿಂದ ಇವರಿಗೆ ಮನವರಿಕೆ ಮಾಡಿ ಕಾಲಾವಕಾಶನೂ ಕೊಟ್ಟಿದ್ದೀವಿ. ಸುಮಾರು 36 ಮನೆಗಳು ಇಲ್ಲಿ ತೆರವುಗೊಳಿಸಬೇಕಾಗತ್ತೆ. ಸೊ ಹಾಗಾಗಿ ನಮ್ಮ ಕಾರ್ಯಾಲಯದಿಂದ ಸಾಕಷ್ಟು ಬಾರಿ ಎಲ್ಲರಿಗೂ ಸುಧಾ ನಾವು ಮನವರಿಕೆ ಮಾಡಿದ್ವಿ. ಸಾರ್ವಜನಿಕರು ಸಹಕಾರ ಕೊಡ್ತಾ ಇದ್ದಾರೆ. 2 ದಿವಸ ಹಿಂದಿನ ಸುಧಾ ಹಿಂದಿನ ದಿವಸ ನಾವು ತೆರವುಗೊಳಿಸ್ತೀವಿ ಅಂತ ಹೇಳಿದ್ದೀವಿ. ತೆರವುಗೊಳಿಸಿ ಹೇಳಿದ ಪ್ರಕಾರ ಆ ಪ್ರಕಾರ ಈ ಕೆಲಸ ನಿರ್ವಹಿಸ್ತಾ ಇದ್ದೀವಿ ಸರ್.
ಸರ್, ಈಗ 36 ಮನೆಗಳು ಅಷ್ಟೇ ಏನೋ, ಮತ್ತೆ ಬೇರೆ ಯಾವ್ದು ಏನಾದ್ರು ಸೂರ್ಯ ಕಟ್ಟಡ ಏನಾದ್ರು
ಯಾವುದು ರೈಲ್ವೆ ಇಲಾಖೆಗೆ ಭೂ ಸ್ವಾಧೀನ ಮನೆಗಳಾಗಿದೆ ಅವನ್ನೆಲ್ಲವೂ ತೆರವುಗೊಳಿಸ್ತೀವಿ.
ಈಗ ಅವ್ರು ಅಳತೆ ಮಾಡಿಕೊಟ್ಟಿದ್ದಾರೆ ರೈಲ್ವೆ ಇಲಾಖೆ ಈಗ ಅಲ್ಲಿ?
36 ಅಷ್ಟೇ ಮಾಡಿಕೊಟ್ಟಿದ್ದಾರೆ.
ಹೌದಲ್ಲ ಮನೆಗಳು?
ಧನ್ಯವಾದ.
ಮತ್ತೆ ಇದು ಶಾಲೆ ಕಟ್ಟಡ ಅಂತ ಏನಿಲ್ಲ?
ಶಾಲೆ ಕಟ್ಟಡಗಳು ಸದಾ ನಾ ಆಗ ಹೇಳಿದಾಗೆ ರೈಲ್ವೆ ಇಲಾಖೆ ಜೊತೆ ಚರ್ಚೆ ಮಾಡಿ ಮಾರ್ಕ್ ಮಾಡಿಕೊಂಡು ಯಾವ ಅವಶ್ಯಕತೆ ಇದೆ ಅವರಿಗೆ ಬೇರೆ ಕಡೆ ಹಸ್ತಾಂತರಿಸಲಿಕ್ಕೆ ಆ ನಿಯಮಾನುಸಾರ ಕ್ರಮ ತಗೊಳ್ತೇವೆ.
ಈ ಸದ್ಯಕ್ಕೆ ಶಾಲೆ ಅಂತ ಏನಿಲ್ಲ ಇವಾಗ?
ಸದ್ಯದ ಪರಿಸ್ಥಿತಿಯಲ್ಲಿ 36 ಮನೆಗಳನ್ನು ತೆರವುಗೊಳಿಸಿ ಅದನ್ನು ಸರ್ವೆ ಮಾಡಿ ಮುಂದಿನ ಕ್ರಮ ತಗೊಳ್ತೀವಿ. ಧನ್ಯವಾದ.